Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಬಾದುಷಾ ಮಾಡಿ ತೋರಿಸ್ತಾ ಇದ್ದೆ. ಬಾದುಷಾ ಅಂದರೆ ಯಾರಿಗೆ ಇಷ್ಟ ಇರೋದಿಲ್ಲ ಹೇಳಿ? ಸಣ್ಣದಿರುವಾಗಿಂದ ನಾವು ಇಲ್ಲೆಲ್ಲ ಹೆಚ್ಚು ನಾನು ನೋಡಲೇ ಇಲ್ಲ ಫ್ರೆಂಡ್ಸ್ ಬಾದುಷಾ ಹೇಳಿ. ಅದು ಆಂಧ್ರದಲ್ಲಿ ಯಾವ ಫಂಕ್ಷನಿಗಾದ್ರೂ ಮೇಯ್ನ್ ಒಂದು ಬಾದುಷಾ ಇದ್ದೇ ಇರುತ್ತೆ, ಅಷ್ಟು ಫೇಮಸ್ ಅಲ್ಲೆಲ್ಲ ಆಂಧ್ರದಲ್ಲಿ. ನಾವೆಲ್ಲ ತಿನ್ಕೊಂಡೇ ಬೆಳೆದವರಲ್ಲ, ಹಾಗಾಗಿ ಇವತ್ತೊಂದು ತಿನ್ನುವ ಹೇಳಿ ಒಂದು ಮನಸ್ಸಾಯ್ತು ನನಗೆ. ಹಾಗೆ ಒಂದು ಬಾದುಷಾ ಮಾಡಿ ತೋರಿಸ್ತೇನೆ ನೋಡಿ. ನಾನು ಒಂದು ಬೌಲ್ ತಗೊಂಡಿದ್ದೆ, ಅದಕ್ಕೆ ನೋಡಿ ಒಂದು ಕಪ್ಪು ಮೈದಾ ಹಾಕೊಂಡಿದ್ದೆ, 1-2 ಟೇಬಲ್ ಸ್ಪೂನು ತುಪ್ಪ ಹಾಕೊಂಡಿದ್ದೆ. ನೋಡಿ, ಒಂದು ತಟಕ್ಕ ಸೋಡಾ ಪುಡಿ, ಒಂದು ಕಾಲು ಟೀ ಸ್ಪೂನು ಬೇಕಿಂಗ್ ಸೋಡಾ ಲಾಕ್ ಮಾಡಿ ಹೀಗೆ ಮಿಕ್ಸ್ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಈಗ ಸರಿ ಮಿಕ್ಸ್ ಆಯ್ತಲ್ಲ ನೋಡಿ. ಹೀಗೆ ಮುಟ್ಟುವಾಗ ಹೀಗೆ ಉಂಡೆ ಆಗಿ ಬಂದರೆ ಕರೆಕ್ಟ್ ಇತ್ತೇಳಿ ಲೆಕ್ಕ ನಮ್ಮ ಹಿಟ್ಟು. ಇದನ್ನೀಗ ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೊಂಬ ಫ್ರೆಂಡ್ಸ್. ಚೂರು ಚೂರೇ ನೀರು ಹಾಕೊಂಡು, ಅದಕ್ಕೆ ಚೂರು ಉಪ್ಪು ಸಹ ಹಾಕಂತ ಇದ್ದೆ. ಇದಕ್ಕೀಗ ಚೂರು ಚೂರೇ ನೀರು ಹಾಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೊಂಬ. ನೋಡಿ, ಸರಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೊಂಡಿದ್ದೆ. ಇದನ್ನೀಗ ಈಗ ಮುಚ್ಚಿಟ್ಕೊಂಡ್ಬಿಡು ಒಂದು 10 ನಿಮಿಷ. ಅಷ್ಟರೊಳಗೆ ಇದಕ್ಕೆ ಬೇಕಾದ ಸಕ್ಕರೆ ಪಾಕಕ್ಕೆ ಇಟ್ಕೊಂಬ. ನೀರು ಒಲೆ ಮೇಲೆ ನೀರು ಇಟ್ಕೊಂಡಿದ್ದೆ ಫ್ರೆಂಡ್ಸ್, ಅದಕ್ಕೆ ಸಕ್ಕರೆ ಹಾಕೊಂಡಿದ್ದೆ, 2 ಕಪ್ ಸಕ್ಕರೆ ಹಾಕೊಂಡಿದ್ದೆ. ನಮಗೆ ಈ ಪಾಕ ಹೇಳುವ ಪಾಕ ಅಂಬುದು ಜಾಮೂನ್ ಪಾಕಕ್ಕಿಂತ ಸ್ವಲ್ಪ ದಪ್ಪವೇ ಬರಬೇಕು ಫ್ರೆಂಡ್ಸ್, ಸ್ವಲ್ಪ ಡಾರ್ಕ್ ಇರಬೇಕು, ಅಂದರೆ ಸ್ವಲ್ಪ ತಿಕ್ಕಾಗಿ ಬರಬೇಕು. ಫ್ರೆಂಡ್ಸ್. ಒಂಚೂರು ನೋಡಿ, ಜಾಮೂನ್ ಪಾಕಕ್ಕಿಂತ ಒಂಚೂರು ಜಾಸ್ತಿ ಮಾಡ್ಕೊಂಡಿದೆ ನೋಡಿ. ನೋಡಿ, ಆಫ್ ಮಾಡ್ಕೊಂಡ್ಬಿಡ್ತೆ. ಕೇಸರಿ ಹಾಕಂತ ಇದ್ದೆ. ಹಾಗೆ ಒಂಚೂರು ಏಲಕ್ಕಿ ಹುಡಿ ಹಾಕೊಂಬ, ಒಂಚೂರು ಏಲಕ್ಕಿ ಹುಡಿ ಸಹ ಹಾಕೊಂಬ. 1 ಟೀ ಸ್ಪೂನ್ ಆಪಷ್ಟು ಲಿಂಬೆಹಣ್ಣು ರಸ ಹಾಕೊಂಬ. ಅದು ಆಗ ನಮಗೆ ಸಕ್ಕರೆ ಪಾಕ ಹೀಗೆ ನಾವು ಹೇಗೆ ಮಾಡಿರ್ತೇವೋ ಹಾಗೆ ಇರುತ್ತೆ ನೋಡಿ. ಇದನ್ನೀಗ ಮುಚ್ಚಿ ಒಂದು ಬದಿಗೆ ಇಟ್ಕೊಂಡು ಬಿಡುವ. ಈಗ ಒಲೆ ಮೇಲೆ ಎಣ್ಣೆ ಇಟ್ಕೊಂಡು ಬಿಡುವ. ಎಣ್ಣೆ ಹಾಕೊಂಬ, ಸರಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬ.
ಸರಿ, ಉಂಡೆ ಮಾಡುವಾಗ ಸಹ ಹೀಗೆ ಮಾಡಬೇಕು ಸಮ. ನೋಡಿ, ಹೀಗೆ ಒತ್ಕೊಂಡು ಹೀಗೆ ಸರಿ ಸ್ವಲ್ಪ ಹೀಗೆ ಮಾಡ್ಕೊಂಡು ನೋಡಿ, ಎಲ್ಲ ಉಂಡೆ ಮಾಡುವಾಗ ಫುಲ್ ಹೀಗೆ ಮಸಾಜ್ ಮಾಡಿದಾಗೆ ಫುಲ್ ಮಸಾಜ್ ಮಾಡಿ ನೋಡಿ, ಹೀಗೆ ಸರಿ ಉಂಡೆ ಮಾಡ್ಕೊಂಡು ಹಿಂಗೆ ಇಟ್ಕೊಂಬ ಫ್ರೆಂಡ್ಸ್, ಹಾಯ್ಕೊಂಬ. ಸ್ವಲ್ಪ ಹದ ಎಣ್ಣೆ ಬಿಸಿ ಆದ ಕೂಡಲೇ ಹದ ಬೆಂಕಿ ಮಾಡ್ಕೊಳಕ್ಕೆ, ದೊಡ್ಡ ಬೆಂಕಿಯೇ ಬೇಡ ಇದಕ್ಕೆ, ನಿಧಾನ ಕಾಯಬೇಕು, ಆವಾಗಲೇ ಲಾಯ್ಕ್ ಆಗೋದು. ಒಳಗೆಲ್ಲ ಸಹ ಬೇಯ್ತದೆ ಆವಾಗ. ನಾವು ತುಪ್ಪ ಸೋಡಾ ಪುಡಿ ಎಲ್ಲ ಹಾಕಿದೇವಲ್ಲ, ಹಾಗಾಗಿ ಪಟ್ಟ ಹೊರಬದಿ ಕಪ್ಪಾಗುತ್ತೆ ಬೆಂಕಿ ದೊಡ್ಡದಿದ್ರೆ. ಫ್ರೆಂಡ್ಸ್, ಇನ್ನೊಂದು ಚೂರು ಕಲರ್ ಬರಲಿ. ಫ್ರೆಂಡ್ಸ್, ರೋಸ್ಟ್ ಆಯ್ತು, ತಕೊಂಬ ಇದನ್ನು. ಇದಕ್ಕೆ ಪಾಕಕ್ಕೆ ಹಾಕಿ ಬಿಡುವ. ಇನ್ನೊಂದು ಟ್ರಿಪ್ ಹಾಕಿಬಿಡುವ. ಫ್ರೆಂಡ್ಸ್, ಆಗಿದೆ ಇದು ಸಹ. ಸಹ ತೆಗೆದು ಪಾಕ ಕಾಯ್ಕೊಂಬ. ಒಂದು 5 ನಿಮಿಷ ಬಿಟ್ಟು ತೋರಿಸ್ತೆ, ಸರಿ ಪಾಕ ಎಳ್ಕಣಕಲ್ಲ, ಆಮೇಲೆ ತೋರಿಸ್ತೆ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಬಾದುಷಾ ರೆಡಿಯಾಗಿದೆ ನೋಡಿ, ಜ್ಯೂಸಿ ಜ್ಯೂಸಿಯಾಗಿ, ಒಳಗೆ ಸಹ ಜ್ಯೂಸಿ ಜ್ಯೂಸಿಯಾಗಿ ಹೈ ಕ್ಲಾಸ್ ಆಗಿದೆ. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೆಯಬೇಡಿ. Thank you.